ಪ್ರೀತಿಸಲು ನಿರಾಕರಿಸಿದ ಮಹಿಳೆ ಮೇಲೆ ಖಾರದ ಪುಡಿ ಎರಚಿ ಪಾಗಲ್ ಪ್ರೇಮಿ ಹಲ್ಲೆ. ಬೆಳಗಾವಿ ಜಿಲ್ಲೆಯಲ್ಲಿ ವಿವಾಹಿತ ಮಹಿಳೆಯೊಬ್ಬರ ಪ್ರೀತಿಸಲು ನಿರಾಕರಿಸಿದ ಕಾರಣಕ್ಕೆ ಆಕೆಯ ಮೇಲೆ ಖಾರದ ಪುಡಿ ಎರಚಿ ಕೊಡಲಿಯಿಂದ ಪಾಗಲ್ ಪ್ರೇಮಿಯೊಬ್ಬ ಹಲ್ಲೆ ನಡೆಸಿದಂತಹ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಇದ್ದಲಹೊಂಡ ಗ್ರಾಮದ ಲಗಮಪ್ಪ ಪೂಜಾರಿ ಎಂಬಾತ ಅದೇ ಗ್ರಾಮದ ವಿವಾಹಿತ ಮಹಿಳೆ ಕಾಜಲ್ ಪೂಜಾರಿಯನ್ನ ಪ್ರೀತಿಸುವಂತೆ ಹಿಂದೆ ಬಿದ್ದಿದ್ನು. ಈ ಪ್ರೀತಿಯನ್ನ ಮಹಿಳೆ ನಿರಾಕರಿಸಿದ್ರು. ಇದೇ ಸಿಟ್ಟಿನಲ್ಲಿ ಗಂಡ ಇಲ್ಲದ ಸಂದರ್ಭದಲ್ಲಿ ಮನೆಗೆ ನುಗ್ಗಿದ ಪಾಗಲ್ ಪ್ರೇಮಿ ಲಗಮಪ್ಪ ಪೂಜಾರಿ ವಿವಾಹಿತ ಮಹಿಳೆ ಕಾಜಲ್ ಪೂಜಾರಿಯನ್ನ ಪ್ರೀತಿಸುವಂತೆ ಒತ್ತಾಯಿಸಿದ್ದಾನೆ. ಹತ್ತು ಲಕ್ಷ ರೂಪಾಯಿ ಕೊಡುತ್ತೇನೆ, ಓಡಿ ಹೋಗೋಣ ಬಾ ಅಂತ ಕರೆದಿದ್ದಾನೆ. ಲಗಮಪ್ಪ ಈ ಕರೆಗೆ ಕಾಜಲ್ ಒಪ್ಪಿಕೊಂಡಿಲ್ಲ. ಇದರಿಂದ ಸಿಟ್ಟಾದಂತ ಲಗಮಪ್ಪ ಆಕೆಯ ಮೇಲೆ ಖಾರದ ಪುಡಿಯನ್ನ ಎರಚಿ ಹಲ್ಲೆ ಮಾಡಿದ್ದಾನೆ. ಈ ಜಗಳ ಕೇಳಿ ಅಕ್ಕಪಕ್ಕದ ಮನೆಯವರಾದಂತಹ ಮಲ್ಲೇಶ್ ಪೂಜಾರಿ ಹಾಗೂ ಯಲ್ಲಪ್ಪ ಕರಿಕಟ್ಟಿ ಎಂಬುವರು ಹಲ್ಲೆ ತಡೆಯುವುದಕ್ಕೆ ಯತ್ನಿಸಿದ್ದಾರೆ. ಹಲ್ಲೆ ತಡೆಯಲು ಯತ್ನಿಸಿದ ಮಲ್ಲೇಶ್ ಹಾಗೂ ಯಲ್ಲಪ್ಪನ ಮೇಲೆ ಕೊಡಲಿಯಿಂದ ಲಗಮಪ್ಪ ಹಲ್ಲೆ ನಡೆಸಿದ್ದಾನೆ. ಇದರಿಂದಾಗಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮೂವರನ್ನ ಸಮೀಪದ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಈ ಹಲ್ಲೆಯಲ್ಲಿ ಬಳಿಕ ಆರೋಪಿ ಲಗಮಪ್ಪ ಪೂಜಾರಿ ಸ್ಥಳದಿಂದ ಪರಾರಿಯಾಗಿದ್ದಾನೆ. ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿರುವಂತಹ ಖಾನಾಪುರ ಠಾಣೆಯ ಪೊಲೀಸರು ಆರೋಪಿ ಪತ್ತೆಗೆ ಬಲೆ ಬೀಸಿದ್ದಾರೆ.
ಸರ್, ನಾವು ಕೆಲ್ಸಕ್ಕೆ ಹೋಗಿದ್ದೀವಿ ರೀ. ಕೆಲಸ ಹೋದಾಗ ಹುಡುಗೊಬ್ರಿ ಲವ್ ಮಾಡ್ತೀನಿ ನಾನು ಹಿಂದೆ ಕೈ ಜಗ್ಯಾನ್ ರೀ. ಅಂದ ಕೈ ಜಗ್ಯಾನ್ ರೀ. ಅಂದ ಮತ್ತು ನಿಂಗಗನ ರೀ, ನಾವು ಕೆ ಬೇರೆ ಕಡೆ ಹೋಗ್ರಿ ಅಂಗಡಿಗೆ, ಅಲ್ಲಿ ಹಾದಿ ತಿರುಗಿ ಕಾಸು ಜಗ್ಗ್ಯಾಡ್ ಕಾಸು ರೀ. ಆಕಿನ ಕುಸ್ತಿ ಹಿಡ್ಕ ಲವ್ ಮಾಡ್ತಾನೋ, ನಿನ್ನ ಕಾಕೋಡ್ ತಗೋತನೋ, ಎಷ್ಟು ಬೇಕಾ ಖರ್ಚಾಗಲಿ ಅಂತ ಹೇಳೋಣ ರೀ. ನಾನು ಬರ್ತಾನೆ ರೀ. ನಂಗೆ ಅಪ್ಪ ಸುಮ್ಮನೆ ಕೂತ್ಬಿಟ್ಟೆ. ಆಮೇಲೆ ರೀ ಮತ್ತೆ ಈಗ ನಮ್ಮ ಅಣ್ಣಗಳು ಹೇಳೋಣ, ಅವ್ರನ್ನ ಕರ್ಸನ ರೀ, ಅವ್ರನ್ನೂ ಬರ್ದಾರೆ ರೀ. ಹೊಟ್ಟೆ ತೊಗೊಂಡು ಕಡ್ದಾರೆ, ನಾನು ನೋಡಿದೇನೆ ರೀ. ಅವ್ರ ಮಾತು ಹಿಂಗಾಗೈತೆ ರೀ. ಅದನ್ನು ಮತ್ತು ಯಾ ನಮ್ಮ ಸರ್ಗೆ ಹೇಳಿ ಬಂದಿದ್ರಿ, ಅವ್ನು ಹುಡ್ಕೊಂಡು ಸಣ್ಣಂಗೆ ಬಡ್ದಾರೆ. ಮತ್ತು ಎರಡು ತಿಂಗಳು ಆತ್ರಿ ಕಾತ ಹುಡುಗಿನ ನಿಂತೀನಿ ರೀ. ಜಬಡಿಯ ಮಲಗ್ ಬರ್ಸಂಗಿಲ್ಲ ರೀ. ಹೇಳಕ್ಕೆ ಹೋದ್ರು, ಸಂಡಾಸ್ಗೆ ಹೋದ್ರು, ಅಲ್ಲಿ ಹೋಗುದ್ರಿ. ಮತ್ತು ಫೋರ್ ತಗೊಂಡು ಎಲ್ಲ ಗ್ರೂಪ್ ಹಾಕಿ ಬಿಡುದ್ರಿ ಮಾಡತ್ತಾನ ರೀ.
ಎದ್ರಲ್ಲೇ ಬಡ್ದಾರ?
ಕುಡ್ಕೊಳತ ಕೊಡ ಕೊಡ್ದಾರ ರೀ, ಕೊಡ್ಲಿಲ್ಲ ರೀ.
ಖಾರ ಬಡ್ದಾರ?
ಹ್ಞೂ, ಕಣ್ಣ ಖಾರ ಕೋಚ್ ಬರ್ದಾರ ರೀ.
ಎದ್ರ ಸಂಬಂಧ ಬಡ್ದಾರ ಏನಿದೆ?
ನಾನು ಹಿಂದೆ ಸಂಬಂಧ ರೀ, ಹಿಂದೆ ಯಾಕೆ ಅವನ ಕ್ಯಾಕ್ ಬಂದ ಅಂತ ಗಜಿಗೆ ರೀ.
ಹಾಂ.
ಆ ಸಂಬಂಧ ನಾ ಲವ್ ಮಾಡ್ತಾನೋ, ಆಕೆ ನಾ ಮಾಡ್ಕೋತಾನ ಅಂತ ಅಂತ ಹೇಳ್ಕಾಸ್ರಿ.
ಅವ್ರ ಮದುವೆ ಆಗಿತ್ತು?
ಆ ಹುಡುಗ ಅವ್ನ ಹುಡುಗ ಮದುವೆ ಐತೆ, ಆ ಹುಡುಗ ಎರಡು ಮಕ್ಕಳದಾವ್ರಿ.
ಆ ಹುಡುಗಗೂ ಎರಡು ಮದುವೆ ಅದಾವ?
ಹ್ಞೂ, ಅಂದ ಸರ್ ಅದು ನಾ ಈಗ ಬೇರೆ ಕಡೆ ಹೋಗ್ರಿ, ಅಲ್ಲಿ ಬಂದು ಹಾದಿ ತಿರುಗಿ ಕಾಸು ಅಲ್ಲಿ ತಂಟೆ ಮಾಡ್ದಾನ ರೀ.
ಹಾಂ.
ಇದು ಎರಡು ತಿಂಗಳು ಆತ್ರಿ ಮಾಡಕೊಡಿ.
ಯಾರು ಅವ್ರು ಹೊಡೆದವ್ರು?
ಅವ್ರ ಅಲ್ಲೇ ಊರಾಗ ಇರ್ತಾರೆ ರೀ.
ಹಾಂ.
ಹೆಸರು ಲಕ್ಮಪ್ಪ ರೀ, ಮತ್ತು ಮಲ್ಲಪ್ಪ ರೀ, ಮಲ್ಲೇಶ್ ರೀ.
ಹಾಂ. ಹಾಂ. ಹಾಂ.
ಹಾಂ,
ಆಯ್ತು, ನಿಮ್ಮ ಹೆಸರು ಹೇಳ್ರಿ.
ನಮ್ಮದು ಮಲ್ಲೇಶ್ ರೀ. ಬರೋದ ಲವ್ ಮಾಡೋದು.
ಅವ್ರ ಬಲವಂತಾಗಿ ಲೋ ಮಾಡತ್ತೀರಿ ಮಾಡಕ್ಕಾಗಿರಿ. ಗುರ್ಸ್ಲಾಗ ಹಿಡ್ಕೊಂಡ್ ಹೋಗಿ ಜಕ್ಕೊಂಡ್ ಇದು ಮಾಡತ್ತೀರಿ. ಕಾ ಕುತ್ತಿಗೆ ಹಿಚ್ಕೋದ ಬಡಿದ ಮಾಡಂಗಿಲ್ಲ ಅಂತೇಳಿ ಹಂಗ ಹಿಂಗ್ ಮಾಡುದ ಹಿಂಗ್ ಅಂತ ಮಾಡತ್ತೀರಿ. ಟಾರ್ಚರ್ ಕೊಡತ್ತೀರಿ ನಮಗ್, ಬಾಳ್ ಬಾಳ್ ಸಂಕಟ ಕೊಡತ್ತೀರಿ ಅವ್ರ. ಅಂತೀರಿ ನಮ್ಮ ಅಕ್ಕಗಳಿಗೆ ಫೋನ್ ಹಚ್ಚಿದ್ರಿ ನಾವ್. ಬಾಳ್ ಟಾರ್ಚರ್ ಮಾಡತ್ತೀರಿ, ಮಾಡ್ತಿಲ್ಲ ಅಂತೇಳಿ ಎಳ್ಕೊಂಡ್ ಹೋಗುದ್ರಿ, ಬಡಿದ್ರಿ, ಹೊಡಿದ್ರಿ, ನಡ್ದ ಮ್ಯಾಗ ಹೊಡಿದ್ರಿ, ಇದನ್ನ ಮಾಡತ್ತೀರಿ. ಅವ್ರ ಹೆಂಡ್ತಿದ್ರು ಹಂಗ ಮಾಡತ್ತೀರಿ ಅವ್ರ.
ಮತ್ತ ನಾವ್ ದಂಡ ಕೊಟ್ಟಾರ ನೀನ್ ತಗೋತೀವ್ರಿ, ನಾ ಬಿಡಂಗಿಲ್ಲ. ನಿನ್ ಹತ್ತ್ ಲಕ್ಷ ಆಗ್ಲಿ ನಾ ಕೊಟ್ ತಗೋತನು, ನೀನ್ ಚತ್ ನಾ ಬಿಡುದಿಲ್ಲ, ನೀನ್ ನನ್ಗ್ ಬೇಕನ್ನತ್ತೀರಿ ಸರ್ಕಿ ಅವ್ರ ಹೊಳಸರಿಗೆ. ಮತ್ತ ಸ ಅವ್ರ ಲಗ್ಮಪ್ಪ ಅನ್ನಾರ್ರಿ, ರಚಗಟ್ಯಾರ್ರಿ ಅವ್ರ. ಅಲ್ಲಿ ನಾವ್ ಜ ಹೋಗಿದ್ರಿ, ನಾವ್ ಅಲ್ಲಿ ಹಂಗ ಮಾಡತ್ ಕೆಲ್ಸ ಮ್ಯಾಗ್ರಿ ಹಂಗ ಮಾಡತ್ತೀರಿ. ಪೊಲೀಸ್ ಕೇಸ್ ಅದು ಇನ್ನ ನೋಡಿಲ್ರಿ ನಾವಿನ್ನ ಪೊಲೀಸ್ ಕೇಸ್ ಅದು.
ಎರಡು ತಿಂಗಳು ಆತ್ ನೋಡ್ರಿ.
ಒಂದ್ ಎರಡ್ ತಿಂಗಳ ಆತ್ರಿ ಹಂಗ ಮಾಡ್ ಬಲವಂತಾಗಿ ನಾವ್ ಹಂಗ ಇದ್ದೀವ್ರಿ. ಕೆಲ್ಸ ಮ್ಯಾಗ ಇರ್ಬಾರ್ದು ಅಂತೇಳಿ ಜಾಸ್ತಿನ ಮಾಡ್ರಿ ಅವ್ರ. ಏನ್ ಏನ್ ಜಾಸ್ತಿ ಅಂದ್ರ ನಾವ್ ಹೋಗೋ ಸೀಸನ್ ಬರತ್ಲಿ ಜಾಸ್ತಿನ ಮಾಡತ್ತೀರಿ ಅವ್ರ. ಬಾಳ್ ಕಾಟ ಕೊಡ್ಯಾರ ನಮಗ್ರಿ. ನಮ್ಮನ್ ಬಾಳು ಬಡ್ದಾರು, ಬಾಳು ಹಿಂಸೆ ಪಟ್ಟಾನ್ರಿ ನಮ್ ಮ್ಯಾಗ ಅವ್ರ. ನೀವ್ ಮಾಡ್ತಿರತ್ತ ಬಾಳ್ ಕಾಟಾನ ಕೊಟ್ಯಾನ್ರಿ. ಸಿಕ್ಸಕಂಗ ಎಳ್ಕೊಂಡ್ ಹೋಗುದ, ಸಿಕ್ಸಕಂಗ ಬಿಡಿದ, ಕೂರೇಡ್ ಬಿಡಿದ ಎಲ್ಲಾ ಮಾಡ್ಯಾರಿ. ಕುತ್ತಿಗೆ ಹಿಚ್ಚುದ ಎಲ್ಲಾ ಬಾಳ್ ಮಾಡ್ಯಾರ ನಮ್ಮನ್ನ ಅವ್ರ. ಅವ್ರ ಮನೆ ಮಂದಿ ಎಲ್ಲಾ ಹಂಗ ಮಾಡ್ಯಾರ್ರಿ ಅವ್ರ.
ಈಗ ಇವತ್ತು ಏನಾತ್ರಿ?
ಬಾಳ್ ಬಡ್ದಾರಿ, ಇವತ್ತನ ಬಡ್ದಾರ್ರಿ ಅವ್ರ. ಇವತ್ತೇನ ಅವ್ರ ಕಟ್ಗಿಲೆ ಬಡಿದ, ಕೊಡ್ಲಿ ಕೊಡ್ಲಿ ಬಿಡಿದ, ಅವ್ರ ಹೆಂಗಸರೆಲ್ಲ ಖಾರ ತೊಂಬಂದ ಬೀ ಬೀದ ಹಂಗ ಹಿಂಗ್ ಬಿಡಿದ, ಹಡ್ಸು ಪಸು ಎಲ್ಲ ಅನ್ನೋದ ಬಾಳ್ ಬಡ್ದಾರಿ ಅವ್ರ.
ಎತ್ತರ್ಲೆ ಬಡದ್ರಿ?
ನಾವ್ ಯಾರು ಹಿಂದ್ ಮುಂದೆ ಯಾರು ಹಾಕಿಲ್ರಿ. ಮ ನಮ್ಮ ಮಕ್ಕಳು ನಮ್ಮ ಕೈಬಳ ಫೋನ್ ಹಚ್ಚಿ ಕರಿ ಕಳ್ಸಿದ್ರಿ, ಹಂಗ್ ಮಾಡಿ ಹೋಗ್ದಾರ ನಮ್ಮನ್ನ ಎಲ್ಲಾರಿ ಅವ್ರ.
ಈ ಕನ್ನ ಖಾರ ಗೊಜ್ಜೆ ಬಡ.
ಅವ್ರೆಲ್ಲಾ ಒಂದ ಗ್ಯಾಂಗ್ ಐತ್ರಿ, ನಾವ್ ಒಟ್ಟ ಅದುರಿ ಗಣ ಐತಿ. ನಾವ್ ಇಲ್ಲಿ ಬ್ಯಾಡ್ ಬ್ಯಾಡ ಅಂದ್ರು ಅಮ್ಮಿನಿ ಮಾಡಿ ಹೋದಾರಿ ನಮ್ಮನ್ನ ಅವ್ರ. ಅನ್ನತ್ಲೆ ನಮ್ಮ ನಮ್ಮ ಕಬಿಳಾರ್ ಫೋನ್ ಹಚ್ಚಿರಿ, ನಾ ಕರಿ ಕಳ್ಸಿದ್ರಿ ಅವ್ರನ್ನ.
ತಂಗಿ ಗಂಡ ಅಕ್ಕನ ಗಂಡನಂತೆಲ್ಲ.
ಹಾ, ನಮ್ಮ ಅಕ್ಕನ್ ಗಂಡ್ರಿ ಕಣ್ ಬರಾ ಕೇಳಾಕ್ ಬಂದಕ್ರಿ. ನಮ್ಮ ಅಕ್ಕನ್ ಗಂಡ ಖಾರ ಹಾಕಿರಿ ಕಣ್ಣಾಗ ಬಡ್ದಾರಿ. ನಮ್ಮ ಅಮ್ಮನ್ ಬಾಳ್ ಬಡ್ದಾರಿ. ನಮ್ಮ ಅಮ್ಮನ್ ಬಿಡ್ಸೋಕ್ ಯಾರು ಇಲ್ರಿ, ಎಲ್ಲಾ ಅವ್ರ ಗ್ಯಾಂಗ ಐತ್ರಿ. ನಮ್ಮ ಅಮ್ಮ ಕೇಳಾಕ್ ಬಂದಕ್ರಿ, ಯಾಕ್ರಿ ಅಷ್ಟನತ್ತಾರ್ರಿ. ಅವ್ರ ಅಪ್ಪಾರಿ ಕೊಡ್ಲಿ ತಂದಾನ್ರಿ, ಅವ್ರ ತಮ್ಮಾರಿ ಕೊಡ್ಲಿ ಕೋಯ್ತ ತಗೊಂಡನ್ರಿ. ಅವ್ರ ಅವ್ರೆಲ್ಲಾ ಹೆಂಗಸ್ರೆಲ್ಲ, ಅವ್ರ ಮಂದಿ ಹೆಂಗಸ್ರೆಲ್ಲ ಕಾರ್ಪ್ ಹಿಡ್ಕೊಂಡ್ ಬಂದಾರಿ. ನಮ್ಮನು ಬಿಡ್ಬ್ಯಾಡ್ರಿ ಅವ್ರ. ನಮ್ಮ ಅಮ್ಮನ್ ಬಾಳ್ ಬಡ್ದಾರಿ ಅವ್ರು. ಕೋಯ್ತೆ ಕೋಯ್ತೆ ಎಲ್ಲಾ ಬಡ್ದಾರಿ ಅವ್ರ. ನಮ್ಮನು ಬಿಟ್ಟಿಲ್ರಿ ಅವ್ರ.
ಎಷ್ಟು ಜನ ಇದ್ದಾರೆ?
ಅವ್ರ ಐದ್ ಮಂದಿ ಹೆಂಗಸ್ರ ಆದ್ರಿ, ನಾಕ್ ಮಂದಿ ಗಂಡಸ್ರ ಅದಾರ ನೋಡ್ರಿ. ಅವ್ರ ಒಟ್ಟು ಬಿಟ್ಟಿಲ್ರಿ. ಅದ್ರ ನಮ್ ಗಂಡ್ರನು ಬಡ್ದಾರಿ, ನಮ್ನು ಬಾಳ್ ಬಡ್ದಾರಿ. ನಮ್ಮನ್ನ ಅಂಕ ಬಿಟ್ಟಿಲ್ಲರಿ ಆ ಹುಡುಗ. ಆ ಹುಡುಗ ಬಾಳ್ ಕಾಟ ಕೊಟ್ಯಾನ್ರಿ ನಮಗ. ಅಲ್ಲಿ ಇರ್ ತಕ್ಕ ಬಾಳ್ ಹಿಂಸೆ ಪಟ್ಯಾನ್ರಿ ಅವ್ ನಮಗ್.
ಏನ್ ಬೇಕಾಗಿತ್ತು ಅಂತಾರೆ ಅವ್ರಿಗೆ?
ಅವ್ರಿಗೆ ನಾವ್ ಬೇಕಂದ್ರ ಹತ್ತ್ ಲಕ್ಷ ಆಗ್ಲಿ ನಮ್ಗ್ ಕೊಟ್ ತಗೋತಾರತ್ರಿ ಅವ್ರ.
ಅಲ್ಲಿ ನೀವು ಹೇಳಿ, ನನ್ನ ಮದುವೆ ಆಗೈತಿ, ನಿಂಗೆ ಯಾಕೆ ಮಾಡತ್ತಿ?
ನಮ್ಮ ಅಂದುರಿ ನಾವ್ ನಮ್ಮನ್ ನೋಡ್ತಿ ಒಂದ್ ನಮ್ದ್ ಹುಡುಗಿ ಐತ್ರಿ, ನಿಮ್ಮದ್ ನೋಡ್ತಿ ನಾಲ್ಕ್ ಹುಡುಗರ್ದಾವು. ನಾನು ನಿಮ್ಮ ಇಷ್ಟ ಪಡಂಗಿಲ್ರಿ, ನಾವ್ ನಿಮ್ಮನ್ನ ಇಷ್ಟ ಪಡುದಿಲ್ಲ, ನಾವ್ ನಮ್ ಗಂಡ ಬಿಟ್ ನಾವ್ ಯಾರೋ ಗಂಡ ನೋಡಂಗಿಲ್ಲ ಅಂತ ಹೇಳಿದ್ರಿ. ಅವ್ರ ನಂಬಿಲ್ರಿ ಅದನ್ನ. ನೀ ನಾನ್ ಇಷ್ಟ ಪಡ್ಬೇಕು, ನಿನ್ ಹತ್ತ್ ಲಕ್ಷ ಆಗ್ಲಿ ನಾ ಕೊಟ್ ತಗೋತು, ನಂಗ್ ನೀ ಬೇಕು ಅಂತೇಳಿ ಸಿ ಹೋಗು ಕೊಟ್ರಿ. ಹಂಗ್ ಮಾಡಿ ನಮ್ಮನ್ನ ಹಿಂಗ್ ಮಾಡಿದಾರ ನೋಡ್ರಿ ಅವ್ರ. ನನ್ ಹೆಸರು ಕಾಜಲ್ ರೀ.